ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡ. ಚುನಾವಣಾ ಆಯೋಗ ಪ್ರಜಾಸತ್ತೆಯನ್ನ ಕಾಯೋ ಬದಲು ಬಿಜೆಪಿಯ ಹೌದಪ್ಪನಂತಾಗಿರೋದು ಯಾಕೆ? ಬಿಹಾರದಲ್ಲಿ ಮತದಾರರ ಪಟ್ಟಿಯ ಜೊತೆಗೆ ಕಸರತ್ತು ನಡೀತಾ ಇಲ್ಲ ಅನ್ನೋದಾದ್ರೆ ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸುವಂತ ಯತ್ನ ಯಾಕಾಗ್ತಾ ಇದೆ? ನಿಜವಾಗಿಯೂ ಜನರು ಚುನಾವಣಾ ಆಯೋಗವನ್ನ ನಂಬುವಂತ ಸ್ಥಿತಿ ಉಳ್ಕೊಂಡಿದ್ಯಾ? ಮೋದಿ ಮಿತ್ರರಿಗೆ ಬಾಗಿಲು ತೆರೆದಿರುವಾಗ ಚುನಾಯಿತ ಜನಪ್ರತಿನಿಧಿಗಳನ್ನು ಯಾಕೆ ಈಗ ಚುನಾವಣಾ ಆಯೋಗ ಶಂಕಿತರ ಹಾಗೆ ನಡೆಸ್ಕೊಂಡಿದೆ? ಮುಂಬರುವ ಚುನಾವಣೆಗಳಿಗೂ ಮೊದಲು ಬಿಹಾರ ಮತದಾರರ ಪಟ್ಟಿ ಪರಿಷ್ಕರಣೆ ಅನ್ನೋದು ಒಂದು ಪರೀಕ್ಷಾರ್ಥ ಆಟ ಆಗಿದೆಯಾ? ಮತದಾರರ ಪಟ್ಟಿಯನ್ನು ಭ್ರಷ್ಟಗೊಳಿಸುವವರಿಗಿಂತಾನೂ ಅದನ್ನು ಪ್ರಶ್ನೆ ಮಾಡುವ ವಿರುದ್ಧ ಯಾಕೆ ಕತ್ತಿ ಮಸೆಯಲಾಗ್ತಾ ಇದೆ? ಬಿಹಾರ ಚುನಾವಣೆ ಹಾಗೆ ಅಲ್ಲಿನ ಮತದಾರರ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಮೊನ್ನೆ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.